ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮನೆಯನ್ನ ಜೀವನದಲ್ಲಿ ಒಂದು ಸಲ ಮಾತ್ರ ಕಟ್ತೀರಾ, ಹಾಗಾಗಿ ಅದರಲ್ಲಿ ಬಳಸಿರುವಂತಹ ಕಾಂಕ್ರೀಟ್ ಅನ್ನ ನೀವು ಮತ್ತೊಮ್ಮೆ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಸೈಟ್ನಲ್ಲಿ ಮಿಶ್ರಣ ಮಾಡುವ ಕಾಂಕ್ರೀಟ್ನಿಂದ ಅನೇಕ ಬಾರಿ ಸಮಸ್ಯೆಗಳು ಆಗುತ್ತೆ. ಇದರಿಂದ ನಿಮ್ಮ ಕಟ್ಟಡದ ಬಲಾಢ್ಯತೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಮತ್ತು ಜೇನುಗೂಡಿನ ಹಾಗೆ ಬಿರುಕುಗಳು, ತೇವಾಂಶ ಉಂಟಾಗುವ ಸಾಧ್ಯತೆ ಇರುತ್ತೆ. ಇದಕ್ಕಿರುವ ಅತ್ಯುತ್ತಮ ಉಪಾಯ ಅಂದ್ರೆ ಅಲ್ಟ್ರಾಟೆಕ್ನ ಡ್ಯೂರಾಪ್ಲಸ್. ಇದೊಂದು ಒಳ್ಳೆಯ ಕಾಂಕ್ರೀಟ್ ಆಗಿದ್ದು ನಿಮ್ಮ ಮನೆಯ ಕಟ್ಟಡವನ್ನು ಗಟ್ಟಿಮುಟ್ಟಾಗಿರಿಸುತ್ತೆ, ಜೊತೆಗೆ ರಕ್ಷಣೆಯನ್ನು ಕೂಡ ಒದಗಿಸುತ್ತೆ. ಇದರ ಅದ್ಭುತವಾದ ಮಿಶ್ರಣ ಕಾಂಕ್ರೀಟ್ನಲ್ಲಿರುವ ಸಣ್ಣ ಸಣ್ಣ ತೂತುಗಳನ್ನು, ಬಿರುಕುಗಳು ಮತ್ತು ರಂಧ್ರಗಳನ್ನು ತನ್ನ ಕ್ರಿಸ್ಟಲೈನ್ ಟೆಕ್ನಿಕ್ನಿಂದ ಮುಚ್ಚುತ್ತದೆ, ಜೊತೆಗೆ ನೀರು ಹೀರಿಕೊಳ್ಳುವುದನ್ನು ತಡೆಗಟ್ಟುತ್ತದೆ. ಈ ಮಿಶ್ರಣದ ಉತ್ತಮ ಫಲದ ಕಾರಣದಿಂದಾಗಿ ಇದು ಮೋಲ್ಡಿಂಗ್ನಲ್ಲಿ ಬಹಳ ಚೆನ್ನಾಗಿ ಹರಡಿಕೊಳ್ಳುತ್ತೆ. ಇದರಿಂದ ಕಾಂಪ್ಯಾಕ್ಷನ್ ಸುಲಭವಾಗಿ ಆಗುತ್ತೆ, ಜೊತೆಗೆ ಸಮಯ ಕೂಡ ಉಳಿಯುತ್ತೆ. ಇದು ನಿಮ್ಮ ಕಟ್ಟಡವನ್ನು ಹನಿಕೂಂಬಿಂಗ್ನಿಂದ ರಕ್ಷಿಸಿ ಉತ್ತಮ ಫಿನಿಶಿಂಗ್ ಅನ್ನ ಕೊಡುತ್ತೆ. ಅಲ್ಟ್ರಾಟೆಕ್ ಡ್ಯುರಾಪ್ಲಸ್ ಸುಣ್ಣದಿಂದ ನೀವು ನಿರ್ಮಿಸಬಹುದು ಒಂದು ಒಳ್ಳೆಯ ಉತ್ತಮ ಗುಣಮಟ್ಟದ ಮನೆಯನ್ನು. ಇದರಿಂದ ನಿಮ್ಮ ಮನೆಯು ಅನೇಕ ವರ್ಷಗಳವರೆಗೆ ಗಟ್ಟಿಯಾಗಿ ನಿಂತಿರುತ್ತೆ. ಇದರಿಂದ ನಿಮ್ಮ ಮನೆಯ ಕಟ್ಟಡದ ಬಾಳಿಕೆಯ ಅವಧಿಯು ಶೇಕಡ ಮೂವತ್ತು ಪರ್ಸೆಂಟ್ ಹೆಚ್ಚಾಗುತ್ತೆ. ಡ್ಯೂರಾಪ್ಲಸ್ ಪಾಯ, ಬೀಮ್ಗಳು, ಕಾಲಂಗಳು ಮತ್ತು ಮೋಲ್ಡಿಂಗ್ ಕಟ್ಟಲು ಬಹಳ ಅತ್ಯುತ್ತಮವಾಗಿದೆ. ಮನೆ ಅಂದರೆ ಅದು ನಿಮ್ಮ ಹೆಮ್ಮೆ. ಅದರಿಂದ ಅದನ್ನು ಕಟ್ಟುವಾಗ ಯಾವಾಗಲೂ ಉತ್ಕೃಷ್ಟ ಕಾಂಕ್ರೀಟ್ ಅನ್ನು ಆಯ್ಕೆ ಮಾಡಿ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯ ಮಾತು ಅಲ್ಟ್ರಾಟೆಕ್ನ ಜೊತೆ.